ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ಇವತ್ತು ಈ ದಿನ ಕ್ಲಾಸ್ ಒಳಗೆ ಸರಳ ಪದಗಳು ರಿ, ಗಿ, ಸಿ, the. ರಿಸಿ, ಮರಿ, ಏರಿ, ಹರಿ, ಸಿರಿ, ಕರಿ. ಗಿ ಗಿಡ, ಗಿಣಿ, ಗಿಳಿ, ಗಿರಿ, ರಾಗಿ, ಗಿರಣಿ. ಸಿ ಸಿಡಿ, ಸಿರಿ, ಸಿಹಿ, ಮಸಿ, ಬಿಸಿ, ಸಿರಿತನ. ದಿ ದಿನ, ದಿಟ, ದಿವಾಳಿ, ದಿನಕರ, ದಿನವಹಿ. ಸವಿ, ಗವಿ, ಕವಿ, ರವಿ, ವಿಷ, ವಿಗಡ, ವಿಚಲ, ವಿನಿಮಯ, ವಿಕಟ, ವಿಕಲ, ವಿಕಾರ, ವಿಕಾರಿ, ವಿಕಾಸ, ವಿರಾಮ, ವಿಶಾಲ, ವಿಚಾರಕ, ವಿಚಾರ, ವಿಜಯ, ವಿಜಯಿ, ವಿಲಾಪ, ವಿಷಮ, ವಿಜಾತಿ, ವಿನಾಶ. ನೆಕ್ಸ್ಟ್ ಒನ್ ವಿವರ, ವಿಷಮ, ವಿರಹ, ವಿವಾದ, ವಿಷದ, ವಿರಾಟ, ವಿಕಸನ, ವಿಜಯದಶಮಿ, ವಿನಿಮಯ, ವಿಚಾರಕ. ನೆಕ್ಸ್ಟ್ ಒನ್ ಮಿಕ, ಮಿಡಿ, ಮಿತ, ಮಿತಿ, ಟಾಮಿ, ಮಿಡಿನಾಗರ, ಬಿಗಿ, ಬಿಡಿ, ಬಿಳಿ, ಬಿಸಿ, ಬಿಕಾರಿ, ಬಿಗಿತ. ನಿ ನಿಗದಿತ, ನಿಗಮನ, ನಿಗಿನಿಗಿ, ನಿರಶನ, ನಿರಾಕಾರ, ನಿಶಾಚರ. ತಾಯಿ, ಬಾಯಿ, ನಾಯಿ, ಕಾಯಿ. ರಿಸಿ, ಮರಿ, ಏರಿ, ಹರಿ, ಸಿರಿ, ಕರಿ, ನಾರಿ, ಜಾರಿ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ನಾವು ಸರಳ ಪದಗಳನ್ನು ಒಂದ್ಸಲ ನೀವು ಓದಿಸಿ ನೋಡಿ, ಮಗು ತಾನೇ ಗುರ್ತು ಹಿಡಿದು ಓದೋಕ್ಕೆ ಶುರು ಮಾಡುತ್ತೆ. ಈಗ ರ, ರ, ರಿ ಬಳ್ಳಿಗಳನ್ನು ಕಲಿತ್ರೆ ಮಗು ರಿ ಅಂತ ಇದು ಓದುತ್ತೆ. ರಿ ಮತ್ತು ಶ್ರೀ ಏನಾಗುತ್ತೆ? ರಿಸಿ. ಮ ಮತ್ತು ರಿ ಏನಾಗುತ್ತೆ? ಮರಿ. ಈ ಥರ ನಾವು ಮಕ್ಕಳಿಗೆ ಓದಿಸೋದ್ರಿಂದ ಮಕ್ಕಳು ಬೇಗ ಕನ್ನಡ ಓದಲು ಮತ್ತು ಬರೆಯಲು ಪ್ರಾರಂಭಿಸುತ್ತಾರೆ. ಫ್ರೆಂಡ್ಸ್, ನೀವು ಮಕ್ಕಳನ್ನ ದಿನ ಈ ಥರ 10 ಪದಗಳನ್ನು ಹಾಕಿ ಅವ್ರಿಗೆ ನೀವು ಓದಿಸಿ. ನೀವು ಓದಿಸ್ಬೇಡಿ, ಅವರೇ ಓದ್ತಾರೆ. ಆ ಮಗು ಬಳ್ಳಿಗಳನ್ನು ಮತ್ತು ಕನ್ನಡದ ವರ್ಣಮಾಲೆಯನ್ನು ಚೆನ್ನಾಗಿ ಕಲಿತ್ರೆ ಈ ವರ್ಡ್ಸ್ ಓದಲು ತನ್ನಷ್ಟಕ್ಕೆ ತಾನೇ ಬರುತ್ತದೆ. ನಾವು ಪೇರೆಂಟ್ಸು ಸ್ವಲ್ಪ ಪ್ರಯತ್ನ ಪಡಬೇಕು ಮನೇಲಿ ಈ ರೀತಿಯಾಗಿ ಓದಿಸಿ, ಅವರೆಷ್ಟು ಚೆನ್ನಾಗಿ ಓದ್ತಾರಂತ ನೀವು ನೋಡಿ ಫ್ರೆಂಡ್ಸ್.
ಈ ರೀತಿಯಾಗಿ ನಿಮಗೆ ಒಂದು ಸಣ್ಣದಾದ ಒಂದು ಪ್ರಯತ್ನ ಇಷ್ಟವಾದರೆ ಲೈಕ್ ಮಾಡಿ. ನನಗೆ ಕನ್ನಡ ಅಷ್ಟು ಬರಲ್ಲ, ನಾನು ಮುಸ್ಲಿಮ್. ನನ್ನ ಕನ್ನಡದೊಳಗೆ ಮಾತಾಡೋದ್ರೊಳಗೆ ಏನಾದರೂ ಸ್ವಲ್ಪ ತಪ್ಪಾದರೆ ದಯವಿಟ್ಟು ಕ್ಷಮೆ ಇರಲಿ. ಬಟ್ ಕನ್ನಡದ ಮೇಲೆ ನನಗೆ ಬಹಳ ಅಭಿಮಾನ ಇದೆ. ನಾನು ಕಲ್ತಿದ್ದು 10th Urdu ಮಠ, ಉರ್ದು ಕಲ್ತಿದ್ದೀನಿ. ಆಮೇಲೆ ಎಲ್ಲ ಕನ್ನಡ B.Ed degree ಅವೆಲ್ಲ ನಾನು ಕನ್ನಡದೊಳಗೆ ಕಲ್ತಿದ್ದೀನಿ. ನನಗೆ ಕನ್ನಡದ ಮೇಲೆ ಬಹಳ ಅಭಿಮಾನ ಇದೆ. ಪ್ಲೀಸ್ ಫ್ರೆಂಡ್ಸ್, ಏನಾದರೂ ಮಾತಾಡೋದ್ರೊಳಗೆ ಸ್ವಲ್ಪ ತಪ್ಪಾದರೆ ಕ್ಷಮೆ ಇರಲಿ. ಧನ್ಯವಾದಗಳು.